ನೋಡಿ, ಇವತ್ತು ಮಾಗಡಿ ಬಂದಿದ್ದೀನಿ. ತೆಗೀರಪ್ಪ ಇದು.
ಇಲ್ಲ ಇಲ್ಲ ಇಲ್ಲ, ಒಂದೊಂದು ಜಾತಿ ಮಾತಾಡಿ
ಮಾಗಡಿ ಬಂದಿದ್ದೀನಿ. ಒಂದೊಂದು ಜೊತೆ ಎಷ್ಟು ಸಮೀವ?
ಸರ್. ಒಂದೊಂದು ಜೊತೆ ಇದೆ, ಒಂದು ಐದಾರು ಜಾತಿ ಇದೆ.
ಹಾಂ
ನಿಮಗೆ ಸಪ್ರೇಟಾಗಿ ಒಂದೊಂದು ಜಾತಿನೇ ತೋರಿಸ್ಬಿಡ್ತೀನಿ ಬನ್ನಿ ಈ ಕಡೆ.
ಹಾಂ ಕೊಡಿ, ತೋರಿಸಿದ್ದೀನಿ.
ಸರ್ ಇದು ಪ್ಯೂರ್ ಆಸಿಲ್ ಇದು.
ತಳಿ ಒಂದು ನಿಮಿಷ. ಇವ್ರದ್ದು ಲಾಸ್ಟ್ ಇಯರ್ ಹಾಕಿದ್ದೆ, ಇವ್ರ ಫಾರ್ಮ್ಗೆ ಹೋಗಿದ್ದೆ.
ಒನ್ ಇಯರ್
ದೊಡ್ಡದಾಗಿದೆ ಫಾರ್ಮು, ಎಲ್ಲ ಥರ ಜಾತಿದು ಮರಿಗಳು ಸಿಗ್ತವೆ. ಆದರೆ ನೀವು ಆರ್ಡ್ರ್ ಮಾಡಬೇಕು. ಹಂಡ್ರೆಡ್ ಮೇಲ್ ಮಾಡಿದ್ರೆ ನಿಮಗೆ ಡೋರ್ ಡೆಲಿವರಿ ಕೊಡ್ತಾರೆ. ಅವ್ರು ರೇಟ್ ಹೇಳ್ತಾರೆ, ಅವ್ರು ಪರಿಚಯ ಮಾಡಿಕೊಡ್ತಾರೆ. ಅವ್ರ ಹೆಸರು, ತಮ್ಮ ಹೆಸರು ಹೇಳಿ ಸ್ವಾಮಿ.
ಸರ್ ಮಹೇಶ್ ಅಂತ.
ಹಾಂ ಹಾಂ
ಒನ್ ಇಯರ್ ಆಯಿತು. ನಾವು ಎಷ್ಟೋ ಜನ ನಮ್ಮ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡಿದ್ರು, ಅವ್ರಿಗೂ ಒಳ್ಳೇದಾಗಿದೆ.
ಹಾಂ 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 ಹಾಂ
ಅವರು ನಮ್ಮ ಹತ್ರ thank ಮಾಡಿದ್ರು, ಮತ್ತೆ ಕರೆಸ್ತಾರೆ. ಆಮೇಲೆ ಹಳೆ ಕಸ್ಟಮರ್, ಭಾಳ ಹಳೆ ಕಸ್ಟಮರ್ ಆಗ್ಬಿಟ್ಟವ್ರೆ.
ಏ ಬರಲಿ ರೀ ಇವರು.
ಇಲ್ಲಿಂದ ನಿಮ್ಮಿಂದಾನೇ ನಾವು ಹೋಗಿರೋದು, ಜಾಸ್ತಿ ಜನ ಇದ್ದಾರೆ.
ಆಯ್ತು ಸ್ವಾಮಿ, ಒಳ್ಳೇದಾದ್ರೆ ಸಾಕು, ರೈತರಿಗೆ ಒಳ್ಳೇದಾದ್ರೆ ಸಾಕು.
ಅದೇ ಅವ್ರಿಗಿಂತಾನೆ ಇವಾಗ ಅಲ್ಲೇ ಹತ್ರ ಬಂದು ಅವ್ರು ಟೂ ವೀಲರಲ್ಲಿ ಬರೋರು ನಮ್ಮ ಹತ್ರ ತಗೊಂಡು ಅವ್ರ ಹತ್ರ ವ್ಯಾಪಾರ ಮಾಡ್ತಾರೆ.
ಹಾಂ ಮಾಡ್ತಾವ್ರೆ.
ಅದು ವ್ಯಾಕ್ಸಿನ್ ಆಗಿರಲ್ಲ. ಆ ಕೋಳಿಗಳು ಚಂದ ಚಂದ ಇರಲ್ಲ.
ಹೌದೌದು, ಹಾಂ ಹೌದು, ಎಲ್ಲ ಎ ಟು ಝೆಡ್ ಮಾಡಿಕೊಡ್ತಾರೆ ರೀ.
ಇದು ವ್ಯಾಕ್ಸಿನ್ ಆಗಿರೋದು, ಮೂರು ವ್ಯಾಕ್ಸಿನ್ ಆಗಿರೋದು
ಅದು ತಿಂಗಳ ಮೇಲೆ ಹೋಗುತ್ತೆ, ಒಂದು ತಿಂಗಳು, ಮೂರು ತಿಂಗಳು, ಇದೆಷ್ಟನೇ ತಿಂಗಳು?
ಸರ್. ಇದು ಫಾರ್ಟಿ ಡೇಸ್ದು, ಫಾರ್ಟಿ ಡೇಸ್ದು.
ಫಾರ್ಟಿ ಡೇಸು.
ಇಲ್ಲಿ ನೋಡಿ, ಇದು ಆಸಿಲ್ ಇದು.
ಹಾಂ ಹಾಂ
ಕಾಲು ನೋಡಿದ್ರೆ ಗೊತ್ತಾಗೋದು ಲೆಂತು ಭಾಳ ಫುಲ್ ಭಾಳ ಬರುತ್ತೆ. ನಮ್ಮ ಫೈಟಿಂಗ್ ಕೋಳಿ ಥರ, ಜೂಜ್ ಕೋಳಿ ಥರ ಉದ್ದ.
ಹಾಂ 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 ಹಾಂ
ಐದಾರು ಜಾತಿ ಇದೆ. ನಿಮ್ಗೆ ಒಂದೊಂದು ಜಾತಿ ನಾನು ತೋರಿಸ್ಕೊಂಡ್ಬರ್ತೀನಿ ಇವಾಗ.
ಹೌದೌದು.
ಅಸೀಲು, ಕಾವೇರಿ, I R I, B V three, Giriraja.
ಹಾಂ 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 ಹಾಂ
ಒಂದೊಂದು ಕೋಳಿ ಒಂದೊಂದು ಮೊಟ್ಟೆ ಪರ್ಚೆ, ಮೊಟ್ಟೆಗಾಗಿ ಒಂದು ನಾ ಎರಡು ಮೂರು ಜಾತಿ ಇದೆ, ಮಾಂಸಕ್ಕಾಗಿ ಎರಡು ಮೂರು ಜಾತಿ ಇದೆ.
ಹಾಂ ಅಲ್ಲ, ನಿಮ್ಗೆ ಏನು ಗೊತ್ತಿಲ್ಲದೆ ಇದ್ದಾರೆ ರೈತರೇ, ಇವ್ರಿಗೆ ಡೀಟೇಲಾಗಿ ಕೇಳಿ. ಆ ವಿಚಾರ, ಕೋಳಿ ವಿಚಾರ, ಯಾವ್ಯಾವ ವಿಚಾರ, ಯಾವ್ಯಾವ ಸೆಕ್ಷನ್ನು, ಎಷ್ಟು ತಿಂಗ್ಳಿಗೆ ಮರಿ ಹಾಕುತ್ತೆ, ಎಷ್ಟು ತಿಂಗ್ಳಿಗೆ ಮೊಟ್ಟೆ ಹಾಕುತ್ತೆ, ಸಾರಿ ಮೊಟ್ಟೆ ಹಾಕುತ್ತೆ, ಮೊಟ್ಟೆ ಕೋಳಿನೇ ಬೇರೆ ಇದೆ, ಮಾಂಸದ ಕೋಳಿನೇ ಬೇರೆ ಇದೆ, ಅದು ರೇಟ್ಗಳು ಬೇರೆ ಇರುತ್ತೆ. ಅದು ಹೇಳಿ ಸ್ವಾಮಿ, ಈಗ ಕೊಡ್ತೀರ?
ಅದು ಎಲ್ಲ ಗೈಡ್ಲೈನ್ಸ್ ನಾವು ಕೊಡ್ತಾ ಇದ್ದೀವಿ ಸರ್. ಅವರು ಎಲ್ಲ ತಗೊಂಡು ಡೀಟೇಲ್ಸ್ ತಗೊಂಡು ಅವ್ರಿಗೆ ಯಾವುದು ಚಂದ, ಅವ್ರ ಫೀಲ್ಡ್ಗೆ ಯಾವುದು ಎಷ್ಟು ನೂರು ಬಿಡ್ತಾರೆ, ಇನ್ನೂರು ಬಿಡ್ತಾರೆ, ಐನೂರು ಬಿಡ್ತಾರೆ, ಸಾವಿರ ಬಿಡ್ತಾರೆ, ಎಲ್ಲ ಅವ್ರಿಗೆ ಎಷ್ಟು ಬೇಕಷ್ಟು ತಗೊಂತಾರೆ.
ಹಾಂ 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 ಹಾಂ
ಲಾಸ್ಟ್ ಟೈಮು ನೀವು ವೀಡಿಯೋ ಹಾಕಿರೋದ್ರಲ್ಲಿ ಜಾಸ್ತಿ ಜನ ಚಿಂತಾಮಣಿ, ಶಿಡ್ಲಘಟ್ಟ, ಹೊಸಕೋಟೆ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಈ ಕಡೆ ಪಿರಿಯಾಪಟ್ಟಣ, ಮೈಸೂರು, ಗೋಣಿಕೊಪ್ಪ, ಈ ಕಡೆ ಎಲ್ಲ ಕಡೆನೂ ತಗೊಂಡ್ರು.
ಹಾಂ ಓಹೋ ಹೋ ಹಾಂ
ಈ ಕಡೆ ನಮಗೆ ಮಾಮೂಲಿ ಅಂದರೆ ಬಿಡದಿ, ರಾಮನಗರ ಈ ಕಡೆ ಜಾಸ್ತಿ ತಗೊಳ್ತಾ ಇದ್ರು.
ಹಾಂ ಹಾಂ ಹೌದಾ?
ಆ ಕಡೆ ಮೈಸೂರು ಗಂಟ ಸ್ವಲ್ಪ ಮೈಸೂರಿಂದ ಬೆಂಗಳೂರಿಂದ ಈ ಸೆಂಟ್ರಿಗೆ ವಾರ ವಾರ ತಗೊಳ್ತಾನೆ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡ್ದವ್ರೆ.
ಹಾಂ ಹಾಂ ಆಮೇಲೆ ಇನ್ನೊಂದು, ನನಗೆ ಧಾರವಾಡ ಹುಬ್ಳಿ ಕಡೆಯಿಂದ ಫೋನ್ ಮಾಡ್ತಾರೆ, ನಾನು ಅಲ್ಲಿವರೆಗೆ ಸಪ್ಲೈ ಮಾಡೋಕ್ಕಾಗಲ್ಲಪ್ಪ ಅಂತ ನಾನು ಅದು ಹೇಳ್ದೆ.
ಹಾಂ, ಅದು ನಮಗೂ ಸ್ವಲ್ಪ ಲಾಂಗ್ ಆಗುತ್ತೆ.
ಹಾಂ ಅಲ್ಲ, ಅದು ಹೇಳ್ಬಿಟ್ಟೆ ನಾನು. ನನಗೆ ಫೋನ್ ಮಾಡ್ತಾರೆ ಬಂದು, ಸರ್ ಯಾರು ಗೈಡ್ ಮಾಡಿ ಅಂತಾರೆ.
ಹಾಂ ಹಾಂ ಸರ್, ನಮ್ಮದು ರೆಗ್ಯುಲರ್ ಡೆಲಿವರಿ ಅಂದರೆ ವೀಕ್ಲಿ ಒನ್ಸು ನೆಲಮಂಗ್ಲ, ಹೆಸರಘಟ್ಟ, ತಾವರೆಕೆರೆ, ಈ ಮೂರು ಜಾಗಕ್ಕೆ ಸುತ್ತಾಡ ಒಂದು ಐವತ್ತು ಅರವತ್ತು ನೂರು ಕಿಲೋಮೀಟರ್ ಸರೌಂಡಿಂಗಲ್ಲಿ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಇನ್ಕ್ಲೂಡಿಂಗ್ ಎಲ್ಲ ಕಡೆ ವಾರಕ್ಕೊಂದ್ಸಲ ಎಷ್ಟು ಕೇಳಿದ್ರು ಕೊಟ್ಬಿಡ್ತೀವಿ.
ಅಷ್ಟು ದೂರ ನಾವು ಹೋಗೋಕ್ಕಾಗಲ್ಲ. ಹಾಂ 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 ಸಾವಿರ ಎಕರೆ. ಹಾಂ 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 ಹಾಂ
ಯಾಕಂದ್ರೆ ವಾರಕ್ಕೊಂದ್ಸಲ ನಾನು ಗಾಡಿ ತೊಗೊಂಬರ್ತಾ ಇರ್ತೀನಲ್ಲ ನಾನು, ಆಮೇಲೆ ಎಷ್ಟು ಎಷ್ಟು ಕೇಳ್ತಾರೆ ಇವಾಗ ಐವತ್ತು ನೂರು ಇನ್ನೂರು ಹಂಗೆ ಟಚ್ ಮಾಡಿಕೊಂಡು ಒಬ್ರೊಬ್ರು ಕೊಟ್ಬಿಟ್ಟು ಕೊನೆಗೆ ಲಾಸ್ಟಿಗೆ ಕ ಬಂದ್ಬಿಡ್ತೀನಿ.
ಹೌದೌದೌದು. ಹಾಂ ಆಮೇಲೆ ಇನ್ನೊಂದು, ನೀವು ಆರ್ಡ್ರ್ ಮಾಡಿದ್ರೆ ಸ್ವಲ್ಪ ಅಡ್ವಾನ್ಸ್ ಮಾಡಿರ್ಬೇಕು ಫೋನ್ ಮಾಡಿಬಿಟ್ಟು, ಆಮೇಲೆ ನಿಮ್ಗೆ ತಂದು ಕೊಡ್ತಾರೆ ಅವರು ಇನಿಷಿಯಲ್ ಅಮೌಂಟು.
ಹೌದು ಸರ್, ಒಂದು ಇನಿಷಿಯಲ್ ಅಮೌಂಟ್ ಅಷ್ಟೇ ನಮ್ದು.
ಆಮೇಲೆ ನೀವು ಅಲ್ಲಿ ತಂದು ಡೆಲಿವರಿ ಕೊಟ್ಮೇಲೆ ಅದಕ್ಕೆ ಮರಿಗಳು ನೋಡಿ ಆರೋಗ್ಯವಾಗಿರ್ತವೆ, ಆಮೇಲೆ ಪೇಮೆಂಟ್ ಮಾಡಿ.
ಆಮೇಲೆ ನೋಡ್ಬಿಟ್ಟು ಅದನ್ನು ತೆಗೆದು ಮೈನಸ್ ಮಾಡಿಬಿಟ್ಟು ಮಿಕ್ಕಿದ ಅಮೌಂಟ್ ಕೊಟ್ಟರೆ ಸಾಕು.
ಸಾಕು.
ಇವಾಗ ಐದಾರು ಜಾತಿ ಇದೆ, ಒಂದೊಂದು ಜಾತಿ ನಿಮ್ಮ ಕೋಳಿನೇ ತೋರಿಸ್ಬಿಡ್ತೀನಿ ಬನ್ನಿ ಸರ್.
ಹಾಂ ಓಕೆ, ತೋರಿಸಿ ಸ್ವಾಮಿ.
ಇದು ಹಸಿಲು ನೋಡಿದ್ರಲ್ಲ ಮುಂಚೆ, ಅದೇ ಬಾಲ ಉದ್ದ, ಕಾಲು ಉದ್ದ, ಕತ್ತುನು ಲೆಂತು, ಒಳ್ಳೆ ನಮ್ಮ ಜೂಜ್ ಕೋಳಿ ಬಂದಂಗೆ ಬರುತ್ತೆ.
ಹಾಂ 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 ಹಾಂ
ಆಮೇಲೆ ಇನ್ನೂ ನಾಲ್ಕು ಜಾತಿ ಆ ಕಡೆ ಇದೆ, ತೋರಿಸ್ತೀನಿ ಬನ್ನಿ. ಇದು I R I, ಇದು
ಇದು ತೋರಿಸಿ ಇದು. ಹಾಂ ತಳಿ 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 ಒಳಗೆ ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ.
ಇದು ಬ್ಲೇಕ್ ಕೋಳಿ ಬರುತ್ತೆ.
ಏನು ಯಾವುದಿದು?
I R I I R I white I R I.
I R I. ಹಾಂ, ಎಷ್ಟು ಆರೋಗ್ಯವಾಗಿದೆ ನೋಡಿ, ಅದ್ರ ಕಣ್ಣು ಅದು ಮುಖದಲ್ಲೇ ಗೊತ್ತಾಗ್ಬಿಡುತ್ತೆ ಮರಿಗಳು ಆರೋಗ್ಯವಾಗಿದೆ ಅಂತ.
ಇನ್ನೊಂದು ಹೌದು, ಇದು ಟ್ವೆಂಟಿ ಡೇಸ್, ಇದು ಇಪ್ಪತ್ತೈದು ದಿನ ಇದು ಅಷ್ಟೇ.
ಹಾಂ, ತೊಗೊಳ್ಳಿ ಅದು ಆಚೆ. ಹಾಂ
ಇದು ಟ್ವೆಂಟಿ ಡೇಸ್ ಅಷ್ಟೇ.
ಹಾಂ
ನಿಮ್ಗೆ ಒಂದು ತಿಂಗಳು ಒಂದೂವರೆ ತಿಂಗಳು ತೊಗೊಂಡ್ರೆ ಇನ್ನೂ ದಪ್ಪ ಬರುತ್ತೆ.
ಹೌದಾ?
ಇದು ಟ್ವೆಂಟಿ ಡೇಸ್ ಯಾರು ಕೇಳಿದ್ರು, ಹಂಗಾಗಿ ಇವತ್ತು ತಗೊಂಬಂದಿರೋದಕ್ಕೆ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸರ್.
ಹಾಂ, ಇದೇನು ರೇಟು?
ಇದು ಟ್ವೆಂಟಿ ಡೇಸ್ದು ಏಯ್ಟಿ ರುಪೀಸ್ ಇದು.
ಹಾಂ, ಏಯ್ಟಿ ರುಪೀಸ್.
ಹಾಂ, ಒಂದೊಂದು ಟೈಮಿಂಗಲ್ಲಿ ಇದಕ್ಕಿಂತ ಕಮ್ಮಿನೂ ಮಾರುತ್ತೆ, ಜಾಸ್ತಿನೂ ಮಾರುತ್ತೆ.
ಹಾಂ
ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವಾಗ ಏನು ರೇಟ್ ಇದೆಯೋ ಅವ್ರು ತಿಳಿಸ್ತೀನಿ, ವಾಟ್ಸಪ್ ಹಾಕ್ಬಿಡ್ತೀನಿ ಅವ್ರಿಗೆ.
ಹಾಂ ಓಕೆ ಓಕೆ ಅದು.
ಅವ್ರು ಓಕೆ ಅಂದಮೇಲೆ ತಗೊಂಬಂದು ಕೊಡ್ತೀನಿ. ಆಮೇಲೆ ಇನ್ನೂ ಮೂರು ಜಾತಿ ಆ ಕಡೆ ಇದೆ, ತೋರಿಸ್ತೀನಿ.
ಹಾಂ, ಅಲ್ಲಲ್ಲೇ ಬಾ. ಅದೇನು?
ಇದು ಬಾತ್ಕೋಳಿ ಸರ್, ಇದು ಬಾತ್ಕೋಳಿ
ಹಾಂ, ವಾವ್, ಸಖತ್ತಾಗಿದೆ ರೀ. ಇದೇನು ರೇಟು?
ಸರ್. ಇದು ರೇಟ್ ಇವಾಗ ಒಂದು ಪೀಸ್ ನೂ ಒನ್ ಫಿಫ್ಟಿ ಅಷ್ಟೇ.
ಹಾಂ ಹಾಂ,
ಇದು ನಾಟಿ ಬಾತು. ನಾಟಿ ಬಾತಲ್ಲಿ ನವರಂಗ ಅಂತ ಇದ್ರ ಜಾತಿ.
ವಾ, ಮೂರು ಥರ ಇದೆಯಲ್ರಿ.
ಹಾಂ, ಮೂರು ನಾಲ್ಕು ಥರ ಇದೆ.
ಹಾಂ
ಇದರಲ್ಲೇ ವೈಟ್ ಬರುತ್ತೆ, ವೈಟ್ ಹಂಸ ಅಂತ.
ಹಾಂ ಹಾಂ, ಅದೇನು ರೇಟ್ ಹಂಸ?
ಅದು ಇವಾಗ ಬಂದಿಲ್ಲ, ಈ ವಾರ ತಗೊಂಬಂದಿಲ್ಲ. ಕೇಳಿದ್ರೆ ಆ ತಗೊಂಬಂದು ಕೊಡ್ತೀನಿ ಅವ್ರಿಗೆ.
ಹಾಂ,
ಆ ಥರ ಅದು ಡೇಸ್ ಮೇಲೆ, ದಿನದ ಮೇಲೆ ಡಿಫ್ರೆಂಟ್ ಅಷ್ಟೇ ಸರ್.
ಇವು ಮೊಟ್ಟೆ ಇಕ್ತವೆ ಅದರಲ್ಲೇನೂ ಇಲ್ಲ.
ಮೊಟ್ಟೆ ಇಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಮೊಟ್ಟೆ ಕೊಡ್ತದೆ.
ಹಾಂ ಹಾಂ,
ಇದು ಬಾತ್ಕೋಳಿ
ಇದು ಎಷ್ಟು ದಿವಸದಂದ್ರೆ?
ಸರ್. ಇದಾ ಇದು ಟ್ವೆಂಟಿ ಡೇಸ್ ಇದನ್ನು.
ಹಾಂ, Twenty days.
ಹ್ಞೂ, ಇದು ಟ್ವೆಂಟಿ, ಇದು ಎರಡು ಟ್ವೆಂಟಿ ಡೇಸ್, ಇದು ಒನ್ ಮಂತ್ದು.
ರೇಟು ರೇಟು?
ಇದು ಅದೇ ಸರ್ ಒನ್ ಫಿಫ್ಟಿ ರುಪೀಸ್ ಇವಾಗ ಹೋಗ್ತಾ ಇದೆ.
ಹಾಂ,
ನಾನು ನಿಮ್ಗೆ ಅವ್ರಿಗೆ ಯಾವಾಗ ಏನು ರೇಟ್ ಇದೆಯೋ ಅದನ್ನು ನಾನು ಇನ್ನೂ ಕಮ್ಮಿ ಬೇಕಾದ್ರೆ ಕಮ್ಮಿ ಮಾಡಿಕೊಡ್ತೀನಿ, ಇಲ್ಲ ಜಾಸ್ತಿ ಇದ್ದರೆ ಅವಾಗ ಏನು ರೇಟ್ ಇದೆಯೋ ಅವ್ರಿಗೆ ತಿಳಿಸ್ತೀನಿ.
ಓಕೆ ಓಕೆ ಓಕೆ.
ಆ ಕಡೆ ಇನ್ನೂ ಮೂರು ಜಾತಿ ಇದೆ, ಬನ್ನಿ ತೋರಿಸ್ಬಿಡ್ತೀನಿ.
ಇವು
ಇದು ಇದು ಬಿ ವಿ ತ್ರೀ ಒಂದು ಎರಡು ಜಾತಿ ಇದೆ, ತೋರಿಸ್ತೀನಿ.
ಒಂದು ನಿಮಿಷ ಒಂದು ನಿಮಿಷ.
ಇದು I R I B V three ಎರಡು ಮಿಕ್ಸ್ ಇದೆ ಇದರಲ್ಲಿ ನೋಡಿ.
ಹಾಂ, ಹೇಳಿ ಕೊಡಿ.
ಇದೇ ಬಿ ವಿ ತ್ರೀ, ಇದು ಫುಲ್ ಕೆಂದ ಬರುತ್ತೆ, ದಿಸಾ ಮೊಟ್ಟೆ.
ಹಾಂ ಹಾಂ ಹಾಂ, ಇದು ವರ್ಷಕ್ಕೆ ಎಷ್ಟು ಮಟ್ಟ ಇಡುತ್ತೆ?
ಇದಕ್ಕೇನು ಹುಂಜ ಬೇಕಂಗಿಲ್ಲ, ವರ್ಷಕ್ಕೆ ಇದು ಕೊಡ್ತಾನೆ ಇದೆ ಸರ್. ಒಂದು ಅರವತ್ತು ಕಮ್ಮಿ ಆಗುತ್ತೆ, ತ್ರೀ ಹಂಡ್ರೆಡ್ ಮೊಟ್ಟೆ.
ಹಾಂ, ವಾ ಮುನ್ನೂರು ಮಟ್ಟ.
ಹಾಂ, ಗಿರಿರಾಜ ಆದರೆ ಟೂ ಫಿಫ್ಟಿ ಟೂ ಏಯ್ಟಿ, ಇದು ತ್ರೀ ಹಂಡ್ರೆಡು.
ಹೌದಾ ಹೌದಾ ಹೌದಾ?
ಇದು ದಿಸಾ ಮೊಟ್ಟೆನೇ. ಇದು ಇನ್ನೂ ದಪ್ಪದು ಬರುತ್ತೆ.
ಹಾಂ, ಹೌದಾ?
ದಿನದಿನ ಮೇಲೆ ರೇಟ್ ಅಷ್ಟೇ. ಒಂದು ತಿಂಗ್ ಮ್ಯಾಕ್ಸಿಮಮ್ ಒಂದು ತಿಂಗಳದು ನಲ್ವತ್ತು ದಿನದ ತೊಗೊಂಡ್ರೆ ಅವು ಸಾಕಣಕ್ಕೆ ಸಖತ್ತಾಗಿರುತ್ತೆ, ನಿಮ್ಗೇನು ವೇಸ್ಟೇಜ್ ಆಗಲ್ಲ.
ಹಾಂ ಹಾಂ ಹಾಂ
ಎಲ್ಲ ಒನ್ ಟು ತ್ರೀ ವ್ಯಾಕ್ಸಿನ್ ಆಗಿರೋದೆ.
ಹಾಂ, ಹೌದು. ತಮ್ಮ ನಂಬರ್ ಹೇಳಿ.
Number six three seven nine five zero five double seven two two double seven two.
Six three seven nine five zero five double seven two. ಇನ್ನೊಂದು ಏನಾದ್ರು ಇದೆಯಾ ನಂಬರು? ಇದೇನಾ?
ಇದು ಇದು ಒಂದೇ ಸರ್. ನಾವು ಏನು ಅವರು ಇವರು ಇಬ್ಬರು ನಂಬರ್ ಮಡಿಕೊಂತಾರೆ, ನಾವು ಆ ಥರ ಮಡಗಲ್ಲ, ಒಂದೇ ನಂಬರು.
ಹಾಂ, ಒಂದೇ ಸರ್. ಹಾಂ ಹಾಂ,
ನಾವೇನು ಸರ್ ಎಲ್ಲರೂ ಕರೆಕ್ಟಾಗಿ ಇರೋ ನಂಬರೇ ಕೊಡ್ತಾ ಇರೋದು.
ಹೌದು
ಅವತ್ತಿಂದ ಇವತ್ತಿಂದ ನೀವೇ ಲಾಸ್ಟ್ ಟೈಮ್ ಹಾಕಿದಿರಲ್ಲ ಅದೇ ನಂಬರೇನೆ.
ಹೌದು ಹೌದು. ಇವರು ಫಾರ್ಮ್ಗೆ ಹೋಗಿದ್ದೀನಿ, ಸಖತ್ತಾಗಿದೆ ಫಾರ್ಮ್ಸ್ ಎಲ್ಲ.
ಹೌದು ಸರ್, ಬನ್ನಿ ಸರ್.
ಹಾಂ, ಇಲ್ಲಿ ನೋಡಿ, ಇದು ಅವ್ರದ್ದೇ.
ಇದೇನಾ?
ಇದೆ ಸರ್, ಇದು ಇದ್ರ ಕೋಳಿ ಹಸಿಲಲ್ಲೇ.
ಹಾಂ ಹಾಂ
ಇದು ಇನ್ನೊಂದು ಬ್ರ್ಯಾಂಡ್ ಇದು. ಫಸ್ಟ್ ಫಸ್ಟ್ನ ಫಸ್ಟ್ನೇ ಕ್ವಾಲಿಟಿ ಗಾಯತ್ರಿ ಅಂತ.
ಹಾಂ
ಇದು ಎಷ್ಟು ಬೇಕಾದ್ರೂ ಕಲರ್ಗಳು ನೋಡಿ, ಎಷ್ಟು ಕಲರ್ ಇದೆ ನೋಡಿ, ಸಖತ್ತಾಗಿರುತ್ತೆ.
ಹಾಂ ಹೌದೌದು. ಏನು ರೇಟು?
ಇದು ಸರ್ ಇವಾಗ ಫೋರ್ ಹಂಡ್ರೆಡ್ ಮಾಡ್ತೀವಿ, ಕಮ್ಮಿ ಅಂದರೆ ತ್ರೀ ಫಿಫ್ಟಿ, ಹೋಲ್ಸೇಲ್ ಅಂದರೆ ತ್ರೀ ಹಂಡ್ರೆಡ್ಗೆ ಮಾರ್ಕೊಟ್ಬಿಡ್ತೀವಿ.
ಹಾಂ ಹಾಂ ಹೌದಾ? ಇವು
ಆ ಥರ ಜೊತೆ ಸಿಂಗಲ್ ಅಲ್ಲ, ಜೊತೆ ಅದು.
ಇವು ಇವು
ಇದು ಪ್ಯೂರ್ ನಾಟಿ.
ಹಾಂ
ಇದು ನೋಡಿ, ಕಾಲು ನೋಡಿದ್ರೆ ಗೊತ್ತಾಗ್ಬೋದು, ಸಣ್ಣ ಮೂತಿ ನೋಡಿದ್ರು ಗೊತ್ತಾಗ್ಬೋದು
ಹಾಂ ಹೌದು. ಇನ್ನೊಂದು ಇದು ಕಪ್ಪು ಕೋಳಿ ಬರುತ್ತಲ್ಲ, ಅದಿಲ್ವಾ?
ಸರ್. ಅದು ಕಡಕ್ನಾಥು, ಕಡಕ್ನಾಥ್ ಐತೆ.
ಕಡಕ್ನಾಥು. ಹಾಂ
ಅದು ಲಾಸ್ಟ್ ಟೈಮ್ ಹಾಕ್ಕೊಟ್ಟೆ, ಆಯ್ತಾ? ಅಲ್ಲಿ ಒಳಗೆ ಅಲ್ಲಿ ಬನ್ನಿ ತೋರಿಸ್ತೀನಿ ಬನ್ನಿ ಸರ್.
ಆಯ್ತು. ಕಡಕ್ನಾಥ್.
ಸರ್ ನೋಡಿ, ಒಬ್ರೊಬ್ರು ಸುಳ್ಳು ಹೇಳ್ಬಿಟ್ಟು ಕೊಡ್ತಾರೆ ಕಡಕ್ನಾಥ್ ಯಾವುದು ಅಂತ, ಆ ಥರ ನಾವು ಕೊಡಲ್ಲ.
ಹಾಂ
ನೋಡಿ ಸರ್, ಬ್ಲ್ಯಾಕ್ ಚಿಕನ್ ಇದು.
ಹೌದೌದು.
ನೀವು ಇದು ನೋಡ್ಬೇಕು ಸಾರು.
ಹಾಂ
ನಮ್ಮ ಹತ್ರ ಕ್ಲೀನಾಗಿ ಅವರು ವಿಡಿಯೋ ಹಾಕ್ತಾರೆ, ಅವ್ರಿಗೂ ಮೋಸ ಬರಲ್ಲ ಅವ್ರು ಯೂಟ್ಯೂಬ್ ಇದಕ್ಕೆ.
ಹಾಂ ಹೌದೌದು
ನಾವು ಮೋಸ ಇದ್ರೆ ಅವ್ರು ವಿಡಿಯೋವೇ ತೆಗೆಯೋದಿಲ್ಲ ಅವರು.
ಹೌದೌದು.
ನೋಡಿ sir, black chicken, full black chicken sir.
Black chicken. ಹಾಂ, ಏನು ರೇಟು?
ಇದು ಇವಾಗ one fifty rupees, one thirty, one ಹಂಡ್ರೆಡ್ಗೆ ಕೊಟ್ಬಿಡ್ತೀವಿ.
ಹಾಂ, ಮೂತಿ ನೋಡಿ, ಕಣ್ಣು ಎಲ್ಲ.
ಎಲ್ಲ ಕಪ್ಪದೆ ಸರ್, ಅದು ಬ್ಲ್ಯಾಕು.
ಹಾಂ ಹ್ಞೂ
ನಾವು ಅಲ್ಲಲ್ಲ, ದಿನದಿನ ಮೇಲೆ ಡಿಫ್ರೆಂಟು.
ಹಾಂ
ಇಪ್ಪತ್ತು ದಿನ, ಒಂದು ತಿಂಗಳು ಆ ಥರ.
ಹಾಂ ಅದು ಅದು ತೋರಿಸಿ.
ಇದು ಟರ್ಕಿ ಸರ್, ಟರ್ಕಿ
ಹಾಂ
ನೋಡಿ.
ಹ್ಞೂ ಹಾಂ
ಟರ್ಕಿನಲ್ಲಿ ಎಲ್ಲ ಕಲರ್ ಬರುತ್ತೆ. ಮ್ಯಾಕ್ಸಿಮಮ್ ವೈಟ್ ಇಷ್ಟಪಡೋರು ಇಷ್ಟಪಡ್ತಾರೆ, ಆ ಥರ ವೈಟ್ ಜಾಸ್ತಿ ಇಷ್ಟಪಡೋರು ಇಷ್ಟಪಡ್ತಾರೆ.
ಹೌದೌದು. ಹಾಂ ಹಾಂ
ಮಲ್ಟಿ ಕಲರ್ ತಗೊಳ್ಳೋರು ತಗೊಂತಾರೆ. ನಮ್ಮ ಹತ್ರ ಎಲ್ಲ ಕಲರ್ ಸಿಕ್ಕುತ್ತೆ ಸರ್, ನೀವು ಯಾವ್ದು ಬೇಕಾ ತಗೋಬೋದು.
ಓಕೆ. ಹಾಂ ಆಯ್ತು ಬಸ್.
ಅಣ್ಣ ಮುಂಚೆನೇ ಹೇಳ್ಬಿಟ್ರೆ ಸರಿ.
ಹ್ಞೂ
ನೋಡಿ, ಬೆಂಕಿ ಕೋಳಿ ತೋರಿಸ್ಬಿಡ್ತೀನಿ ನಾನು.
ಎಲ್ಲಿದೆ ಬೆಂಕಿ? ಹಾಂ
ಇವೇ ಬೆಂಕಿ ಕೋಳಿ ಸರ್, ಇದೇ ಬೆಂಕಿ ಕೋಳಿ
ವಾವ್. ಹಾಂ, ಏನು ರೇಟು?
ಸರ್. ಇದು ರೇಟ್ ಒಂದೊಂದು ಸತಿ ಒಂದೊಂದು ರೇಟ್ ಇರ್ತದೆ.
ಹಾಂ
ಅವತ್ತು ಅಪ್ಡೇಟ್ ಏನು ಅವ್ರಿಗೆ ಏನಿರ್ತದೋ ರೇಟಿನ ಬಗ್ಗೆ.
ಆ ರೇಟ್ ಹೇಳ್ತಾರೆ.
ಹೌದು, ನೀವು ಕೋಳಿ ಬಗ್ಗೆ ಎಲ್ಲ ಜಾತಿ ನೋಡ್ಕೊಳ್ಳಿ.
ಹಾಂ ಹಾಂ ಏನು ಬಡ್ಕೋತಾವ ನೋಡ್ರಿ, ಏನು ಬಡ್ಕೋತಾವ.
ರೇಟ್ ಅವ್ರು ಫೋನ್ ಮಾಡಿದ್ರೆ ಅವಾಗ ತಿಳಿಸ್ಬಿಡುತ್ತೆ. ದಿನ ಕಮ್ಮಿ ಆಗ್ತಾ ಆಗ್ತಾ ರೇಟ್ ಕಮ್ಮಿ ಆಗುತ್ತೆ, ದಿನ ಜಾಸ್ತಿ ಆಗ್ತಾ ಆಗ್ತಾ ರೇಟ್ ಜಾಸ್ತಿ ಬರುತ್ತೆ, ಆ ಥರ ಅಷ್ಟೇ.
ಹಾಂ ರೇಟ್ ಜಾಸ್ತಿ ಆಗುತ್ತೆ. ಹಾಂ
ಅದ್ರ ಮೇಲೆ ವ್ಯಾಕ್ಸಿನ್ನು, ಫುಡ್ಡು ಖರ್ಚಿನ ಬೀಳುತ್ತಲ್ಲ ಅಷ್ಟೇ.
ಹಾಂ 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 ಆಮೇಲೆ ಇದ್ಯಾವುದು ಇದ್ಯಾವ್ದು ಕೊಡ್ತೀರಾ?
ಇನ್ನೂ ಒಂದು ಎರಡು ಜೊತೆ ಇದೆ. ಹೌದು, ಇದು ಗಿರಿರಾಜ ದೊಡ್ಡದು, ಇದು ಗಿರಿರಾಜ ಕೋಳಿ ದೊಡ್ಡದು, ಹೆಣ್ಣು ಕೋಳಿ ಇವು.
ಹ್ಞೂ ಹಾಂ ಹೌದಾ?
ಹಾಂ, ಹುಂಜ ಯಾಟ ಎಷ್ಟು ಕೇಳ್ತಾರೋ ಎಲ್ಲ ತಗೊಂಬಂದು ಕೊಡ್ತೀವಿ.
ಹಾಂ
ಆ ಥರ ಸರ್ ಇದು ಒಳ್ಳೇದಾಗುತ್ತೆ.
ಓಕೆ ಬಾಸ್. ಹಾಂ
ಸಣ್ಣ ಬಿಸ್ನೆಸ್ ಥರನೂ ಮಾಡ್ಬೋದು, ದೊಡ್ಡದಾಗೂ ಮಾಡ್ಬೋದು ಸರ್.
ಹಾಂ ಮನೇಲಿ ಹೆಂಗಸ್ರಿಗೆ ವ್ಯಾಪಾರ, ಗಂಡಸರು ಮಾಡೋದು ಬೇಡ.
ಖಂಡಿತ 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 ಅವರೇ ನೋಡ್ಕೊಂಡಿದ್ರೆ ಸಾಕು
ಹೆಂಗಸರು ಹಿತ್ತು ಹಿತ್ಲೋಡ್ಬಿಟ್ರು ಸಾಕು, ದುಡ್ಡಾಗುತ್ತೆ.
ಸಾಕು. ಆಚೆ ಕಡೆ ಏನು ಒಂದು ಸ್ವಲ್ಪ ಅಕ್ಕಿ ನುಚ್ಚು ರಾಗಿ ಯಾವ್ದಾನ ಮನೇಲಿ ಮಿಕ್ಕಿದ ಎಸೆದ್ರೆ ಸಾಕು, ಓಪನ್
ಆಯ್ತು ಸರ್. ಆದರೆ ನಮ್ಮವರು ಫೋನ್ ಮಾಡಿದ್ರೆ ದಯವಿಟ್ಟು ಫೋನ್ಗಳು ಎತ್ತಿ.
ಸರ್.
ಎಷ್ಟೋ ಕಂಪ್ಲೇಂಟ್ ನನಗೆ, ಫೋನ್ ಮಾ ಎತ್ತಲ್ಲ ನೀವು, ಫೋನ್ ಎತ್ತಲ್ಲ ಅಂತೀರ, ನನಗೆ ಮಾಡ್ತಾರೆ, ಅವ್ನು ನಾನು ನಿಮ್ಗೆ ಮಾಡಬೇಕು.
ಸರ್ ಖಂಡಿತ ರಿಸೀವ್ ಮಾಡ್ತೀನಿ. ಹಾಂ ಸ ರಾತ್ರಿ ಒಂದು ಹನ್ನೆರಡು ಗಂಟೆ ಬಿಟ್ಬಿಟ್ಟು ಹಗಲಿನ ಟೈಮಲ್ಲಿ ಮಾಡಿ, ರಾತ್ರಿ ಹತ್ತು ಗಂಟೆ ತನಕ ಮಾಡಿ.
ಹಾಂ ಓ ಓಕೆ, thank you. ಮಾಡಿ ಸರ್, ವ್ಯಾಪಾರ ಮಾಡಿ.
ಹಾಂ ಓಕೆ ಸರ್, thank you.